ಹೆಸರು?
ಚೆನ್ನಕೇಶವ ಅಂತ.
ಯಾವ ಊರಣ್ಣ?
ಬಚ್ಬರ್ನಟ್ಟಿ.
ಬಚ್ಚವರ್ನಟ್ಟಿ. ಓಕೆ, ಎಷ್ಟು ವರ್ಷ ಇದಾವಣ್ಣ ಎತ್ತು?
ಆರು ವರ್ಷ ನಾವು ತಂದು ಎರಡು ವರ್ಷ ಆಯ್ತು.
ನೀವು ತಂದು ಎಷ್ಟಲ್ಲಿ ಇದಾವಣ್ಣ?
ಎರಡು ವರ್ಷ ಆಯ್ತು. ಕಡೆ ಅಲ್ಲ ಅಣ್ಣ.
ಕಡೆ ಅಲ್ಲ. ಓಕೆ, ಅಲ್ಲ ಎಷ್ಟು ಗಂಟೆಗೆ ಬಂದಿದ್ರಣ್ಣ?
ಅದೇ ಎಂಟೂವರೆ ಒಂಬತ್ತು ಗಂಟೆಗೆ ಬಂದ್ವಿ.
ಓಕೆ, ನಿಮ್ಮರಲ್ಲೆಲ್ಲ ಜಾಸ್ತಿ ಏನಕ್ಕೆ ಬಳಸ್ತಾರೆ ಎತ್ತು?
ಎಲ್ಲ ವ್ಯವಸಾಯಕ್ಕೆ.
ಎಲ್ಲ ವ್ಯವಸಾಯ. ಓಕೆ, ಸೆಲೆಕ್ಷನ್ ಆಗೈತಾ ಯಾವ ನಂಬರ್ ಒನ್ ಅಂತ ಇನ್ನು ಆಗ್ಬೇಕು, ಅದಕ್ಕೆ ಕಾಯ್ತಾ.
ಇನ್ನೂ ಗೊತ್ತಿಲ್ಲ ನಿಮ್ಗೆ. ಆಯ್ತು.
Okay, thanks. ಅಣ್ಣ, ಯಾವ ಹಾ, ಸ್ವಲ್ಪ ಹತ್ರ ಹಿಡ್ಕೊಳ್ರಿ, ಹಂಗೆ ಹಿಡ್ಕೊಳ್ರಿ ಸರ್.
ಬಚ್ಬಾರ್ ನಟ್ಟಿ, ಬಚ್ಬಾರ್ ನಟ್ಟಿ, ಬಚ್ಬಾರ್.
ಬಚ್ಬರ್ನಟ್ಟಿನ ಎಷ್ಟು ವರ್ಷ ಅಣ್ಣ ಎತ್ತು?
ಹಾ, ಬಚ್ಬಾರ್. ಇವ ನಾಲ್ಕು ವರ್ಷದವ್ರು.
ನಾಲ್ಕು ವರ್ಷ.
ಹ್ಮ್ ನಾಲ್ಕು ನಾಲ್ಕಲ್ಲಾಗಿದೆ.
ಎಷ್ಟಲ್ಲಿ ಇದಾವಣ್ಣ?
ನಮ್ಮ ತಾತ ಮುತ್ತಾತರದಿಂದ ಕಟ್ಟಿದಾರ.
ಓಕೆ, ತಗೊಂಡು ಎಷ್ಟು ವರ್ಷ ಆಯ್ತು? ಹೌದಾ? ಓಕೆ, ನೀವು ಇವನ್ ತಗೊಂಡು ಎಷ್ಟು ವರ್ಷ ಆಯ್ತು?
ಇವ ಒಂದ್ ವರ್ಷ ಆತು.
ಕೊಂಡವ ಮನೆಯಿಂದ ಬೆಳೆದವ?
ಇವತ್ತ ತಗೊಂಡಾರ ಅವ್ರು.
Thank you.
Hmm.
ಅಣ್ಣಾರ, ಇವತ್ತೇನು ಈ ಜೋಡ ಜೋಡೆತ್ತು ಪ್ರದರ್ಶನ ಇದೆ, ಹೊಡ್ಕೊಂಡ್ ಬಂದಿದ್ದಾರೆ ನಿಮ್ಮ ಎತ್ತುಗಳು. ನಿಮ್ದು ಹೆಸರು ಊರು ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ನಮ್ದು ಚಿತ್ರದುರ್ಗ ಜಿಲ್ಲೆ, ಇದೇ ತಾಲೂಕು, ಗೊಡಬನಾಳ್ ಅಂತ.
ಓಕೆ, ಗೊಡಬ್ನಾಳು.
ಹಾ,
ಓಕೆ ಅಣ್ಣ, ಈ ಓರಿಗಳು ನಿಮ್ಮ ಹತ್ರ ನೀವು ಸಾಕಕ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ನಾವು ಬಹಳ ವರ್ಷದಿಂದ ನಾವು ತರ್ತಾ ಇದೀವಿ ಈ ಜಾತಿ. ಇದು ಅಮೃತ್ ಮಹಲ್ ಅಂತ, ಇದು ಸರ್ಕಾರಿ ದನ ಇದು.
ಹಾ, ಓಕೆ ಓಕೆ ಓಕೆ
ಹಾ, ಇದು ಆರು ಆರು ಫಾರಂಗಳು ಮೈಸೂರು ಮಹಾರಾಜರ ಕಾಲದಿಂದಲೂ ಆ ಈ ಫಾರಂಗಳು ಮಾಡಿಕೊಂಡು ಅವರು ತಳಿ ಅಭಿವೃದ್ಧಿ ಮಾಡಿದ್ದಾರೆ.
ಹಾ ಹಾ ಓಕೆ
ಇವು ವರ್ಷಕ್ಕೂ ಪ್ರತಿ ವರ್ಷ ಮೊದಲನೇ ಬುಧವಾರ ಬುಧವಾರ ಜನವರಿ ತಿಂಗಳಿಗೆ ಹರಾಜಾಗುತ್ತೆ.
ಹಾ ಹಾ ಹೌದಾ?
ನಾವು ಬಿಡ್ ಮಾಡಿ ತಗೊಂಬರ್ತೀವಿ.
ಓಕೆ, ಈಗ ನಿಮ್ಮ ಹತ್ರ ಬಂದು ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಆಯ್ತು?
ಈಗ ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಯ್ತು.
ಹ್ಮ್
ಅಣ್ಣ, ಈಗ ಮಾರ್ಕೆಟ್ ಅಲ್ಲಿ ಒಂದು ಏನ ಬೆಲೆ ಇದೆ ಈಗ ಈ ಜೋಡಿಗೆ?
ಈಗ ಮೂರು ಲಕ್ಷ ರೂಪಾಯಿ ಕೇಳಿದ್ದಾರೆ.
ಮೂರು ಲಕ್ಷ ರೂಪಾಯಿ ಕೇಳಿದಾರೆ ಆಲ್ರೆಡಿ.
ನಾವೊಂದು ಒಂದೂವರೆ ಲಕ್ಷ ರೂಪಾಯಿ ತಂದಿದ್ವಿ.
ಹಾ ಹಾ ಓಕೆ. ನಿಮ್ಗೆ ಯಾಕಣ್ಣ ಎತ್ತುಗಳ ಮೇಲೆ ಸಾಕೋದಾಗ್ಲಿ ಇಷ್ಟಕ್ಕೊಂದು ಪ್ರೀತಿ?
ಇದು ಅಮೃತ್ ಮಹಲ್ ಈ ಜಾತಿ, ಇದು ಮಹಾರಾಜರ ಮನೆ ದನ ಅಂತ ಮೊದಲಿಂದಲೂ ಇದು ಬಹಳ ಫೇಮಸ್.
ಹೌದಾ?
ಹಾ ಹ್ಮ್
ಮತ್ತೇನಾದ್ರು ಹೇಳಕ್ ಇಷ್ಟಪಡ್ತೀರಣ್ಣ?
ಇದು ಬಹಳ ಒರಟು ಜಾತಿ, ಕಾಡ್ನಾಗೆ ಇರುತ್ತೆ.
ಹಾ ಹಾ ಓಕೆ ಓಕೆ
ಹುಟ್ಟಿದಾಗ್ಲಿಂದ ಹಗ್ಗ ನೋಡಿರಲ್ಲ. ನಾವು ತಾಂಡ್ಮೇಲೆ ಇದೆಲ್ಲ ಹಗ್ಗ ನೋಡೋದು.
ಹಾ ಹಾ
ಅದು ಇಸ್ವಿ ಗಿಸ್ವಿ ಎಲ್ಲ ಮೊದಲೇ ಇರುತ್ತೆ. ಸೇಲ್ ಅಂತ ಇದಾದ್ಮೇಲೆ ಸೇಲ್ ಆಗುತ್ತೆ ಇದು.
ಓಕೆ
ಹಾ, ಸೇಲ್ ಸರ್ಕಾರದಿಂದ ನಮಗೆ ಕೊಡ್ತಾರೆ ರೈತರಿಗೆ ತಳಿ.
ಹಾ ರೈತರು ಒಳ್ಳೆ.
ಕೆಲಸ ಮಾಡಕ್ ಒಳ್ಳೆ ತಳಿ, ಬಹಳ ಗಟ್ಟಿ. ಹತ್ತು ಗಂಟೆ ಬೇಸಾಯ ಮಾಡಿದ್ರು ಸುಸು ಸೋಲಲ್ಲ.
ಓಕೆ ಅಣ್ಣ, ಈ ಅಮೃತ್ ಮಹಲ್ ತಳಿ ಜಾಸ್ತಿ ಲೋಕಲ್ ಯಾವ ಜಿಲ್ಲೆಯಲ್ಲಿ ಸಂಬಂಧಪಡುತ್ತೆ?
ಚಿಕ್ಕಮಗಳೂರು ಮತ್ತೆ ಚಿತ್ರದುರ್ಗ, ಹಾ, ಮತ್ತೆ ಹಾ ಸ್ವಲ್ಪ ಶಿವಮೊಗ್ಗ.
ಹಾ, ಚಿತ್ರದುರ್ಗ. ಹಾ, ಇದು ಲೋಕಲ್ ವೆರೈಟಿ. ಹಾ ಓಕೆ ಅಣ್ಣ, ಉತ್ತಮವಾದ ಮಾಹಿತಿ ಕೊಡ್ತೀರಾ, ಧನ್ಯವಾದಗಳು, ಒಳ್ಳೇದಾಗ್ಲಿ.
ಹಾ ಹಾ ಆಯ್ತು.
ಯಜಮಾನ್ರೆ ನಮಸ್ಕಾರ. ಹಾ, ನಿಮ್ಮ ಹೆಸರು?
ನಮಸ್ತೆ ಸರ್. ಸಣ್ಣೊಬ್ಬಯ್ಯ ಸರ್.
ಓಕೆ, ಈ ಜಾನುವಾರು ಆಗ್ಲಿ ಅಥವಾ ಎತ್ತು ಸಾಕಾಣಿಕೆ ಆಗ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಚಿಕ್ಕಂದಿನಿಂದಲೂ, ನನಗೆ ಇಪ್ಪತ್ತು ವರ್ಷದಿಂದಲೂ ಜಾನುವಾರುಗಳ ಮೇಲೆ ಅಷ್ಟು ಅಪೇಕ್ಷೆ ಇದೆ ಸರ್ ನನಗೆ.
ಹಾ ಹಾ ಓಕೆ
ಜಾನುವಾರು ಸಾಕೋಕ್ಕೆ ಅಷ್ಟು ಅಪೇಕ್ಷೆ ನನಗೆ.
ಓಕೆ, ಇದು ವಯಸ್ಸು ಅಥವಾ ಎಷ್ಟಲ್ಲಿ ಸ್ವಲ್ಪ ಮಾಹಿತಿ ಕೊಡ್ರಿ.
ಆರಲ್ಲ ಸರ್ ಇದು.
ಎಷ್ಟು ಏಜ್?
ಏಜು ನಾಲ್ಕು ವರ್ಷ, ನಾಲ್ಕೂವರೆ ವರ್ಷ ಇದೆ ಸರ್.
ಓಕೆ, ಇವು ನೀವು ತಗೊಂಡು ಎಷ್ಟು ವರ್ಷ ಆಯ್ತು ಯಜಮಾನ್ರೆ?
ಎರಡೂವರೆ ವರ್ಷ ಆಗಿದೆ ಸರ್. ಎರಡು ವರ್ಷದ ಮೇಲೆ ಮೂರು ತಿಂಗಳಾಗಿದೆ.
ಓಕೆ, ಕೆಲ ಹಾ ಓಕೆ, ಎಷ್ಟುಗಳು ಇಷ್ಟಕ್ಕೊಂದು ಚೆನ್ನಾಗಿ ಸಾಕ್ತಾ ಇದೀರಲ್ವಾ, ಆ ಫುಡ್ ಆಗ್ಲಿ ಅವುಗಳನ್ನ ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹೌದು ಸರ್. ಫುಡ್ಡು ಈಗೆಲ್ಲ ಮೆಕ್ಕೆ ಮೆಕ್ಕೆಜೋಳದ ಮುಸುಕು ಹಾಕ್ತೀವಿ ಸರ್.
ಓಕೆ.
ಮೆಕ್ಕೆಜೋಳ ಮಗು, ಶೇಂಗಾ ಒಟ್ಟು, ರಾಗಿ ಹುಲ್ಲು, ಆಮೇಲೆ ಬೂಸ, ಮೆಕ್ಕೆಜೋಳ ನುಚ್ಚು, ಇಷ್ಟೆಲ್ಲ ಅವಕ್ಕೆಲ್ಲ ಆಹಾರ ಕೊಡ್ತೀವಿ ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ. ಓಕೆ, ಈಗ ಸದ್ಯಕ್ಕೆ ಇವು ಸಾದ ಎತ್ತುಗಳು ಸ್ವಲ್ಪ ಗುದ್ದುತ್ತವ ಯಾವ ತರ?
ಇದು ರಾಶಿ ಆಗುತ್ತೆ ಸರ್ ಅದು.
ಹೌದಾ?
ಹೌದು ಸರ್, ರಾಶಿ ಆಗುತ್ತೆ ಇದು.
ಡೈಲಿ ಯಾರು ಹಿಡ್ಕೊಂಡು ಓಡಾಡ್ತಿರ್ತಾರ ಅವರೇ ಹೋಗ್ಬೇಕು.
ಅವರಿಗೆ ಅವರಿಗೆ ಮಾತ್ರ ಅಭ್ಯಾಸ ಸರ್. ಅವ್ರನ್ನ ಮಾತ್ರ ನೀವು ಕೆಳಗೆ ಕುತ್ಕೊಂಡ್ರೆ ಅದೇನು ಮಾಡಲ್ಲ, ಬೇರೆಯವರಿಗೆ ರಾಶಿ ಆಗುತ್ತೆ.
ಹಾ. ಓಕೆ, ಮತ್ತೇನಾರು ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಏನ್ ಸರ್ ಹೇಳ್ದ ಅಷ್ಟು ಮಾತ್ರ ಹೇಳ್ಬಲ್ಲೆ ಸರ್.
ಓಕೆ ಯಜಮಾನ್ರೆ, ಉತ್ತಮ.
ಅವ್ರ ಅವ್ರ ಮೇಲೆ ಭಾಳ ಅಪೇಕ್ಷೆ ಸರ್ ನಮಗೆ.
ಹಾ, ಓಕೆ, ನಿಮ್ಗೆ ಜಾನುವಾರುಗಳ ಮೇಲೆ ಹೆಚ್ಚು ಪ್ರೀತಿ.
ಹೌದೌದು ಸರ್.
ಓಕೆ ಯಜಮಾನ್ರೆ, ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದ ಸರ್.
ನಮ್ಮ ಆಯ್ಕೆ ಪ್ರಕಾರ ಏನು ಆಯ್ಕೆ ಇದೆಯಲ್ಲ ಅದನ್ನ ನಾನು ಹೇಳ್ತಾ ಹೋಗ್ತೇನೆ. ತಾವುಗಳು ಗೊತ್ತು ಇಲ್ಲಿ ವೇದಿಕೆ ಮೇಲೆ ಬಂದು ಪ್ರೈಸ್ ಅನ್ನ ತಗೋಬೇಕಾಗಿ ವಿನಂತಿ. ಏಳನೇ ಪ್ರೈಸು ಏಳನೇ ಪ್ರೈಸು ಏಳನೇ ಜೋಡಿ ಇದು ನಂಬರ್ ಕೂಡ ಏಳು. ಯೋಗೇಶ್ ಬಚ್ಪೋರ್ ನಟ್ಟಿ ಅವ್ರು ಬರ್ಬೇಕು ಅಂತ ಕೇಳ್ತೀನಿ. ಯೋಗೇಶ್ ಬಚ್ಪೋರ್ ನಟ್ಟಿ ಏಳನೇ ಪ್ರೈಸು.
ಚಪ್ಪಾಳೆ ಮೂಲಕ.
ಆರನೇ ಬಹುಮಾನವನ್ನ
ಮೇಲೆ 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 ಸ್ವಲ್ಪ ಸಡಿ ಬನ್ನಿ ಸರ್ ನೀವು.
ಮಲ್ಲಾಪುರ ಗೊಲ್ರಟ್ಟಿ ಇವ್ರು ಬರ್ಬೇಕು ಅಂತ ಕೇಳ್ಕೊಂತೀವಿ. ಮಲ್ಲಾಪುರ ಗೊಲ್ರಟ್ಟಿ, ಸಣ್ಣೋಬಯ್ಯ ಬೋರಯ್ಯ.
ಬರ್ರಿ, ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ ಸರಿ ಸರಿ, ಓಕೆ.
ಏಳನೇ ಪ್ರೈಸ್ ಯೋಗೇಶ್ ಯೋಗೇಶ್ ಬನ್ನಿ.
ಇಲ್ಲಿ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
ನಿಂತ್ಕೊಳ್ಳಿ.
ಹಾ,
ಐದನೇ ಬಹುಮಾನವನ್ನು ತಗೊಂಡಿದ್ದಾರೆ ಕೌಶಿಕ್ ನಾಯ್ಡು ಹಿರಿಯೂರು.
ಒಂದ್ ಸೆಕೆಂಡ್, ಈ ಕಡೆ ನೋಡಿ.
ನಾಲ್ಕನೇ ಬಹುಮಾನವನ್ನ ತಗೊಂಡಿದ್ದಾರೆ. ಅವರ ಜೋಡೆತ್ತು ಸಂಖ್ಯೆ ಮೂವತ್ತೊಂದು ಮಹೇಶ್ ಜಿ ಟಿ ಸಾಸ್ಲಟ್ಟಿ ಬರ್ಬೇಕು.
ಇಲ್ಲಿ ನೋಡಿ, ಈ ಕಡೆ ನೋಡಿ, ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ.
ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಪ್ರೇರೇಪಣೆ ನೀಡಬೇಕು ಅಂತ ಕೇಳ್ಕೊತೀವಿ.
ಓಕೆ, ಇಲ್ಲಿ ನೋಡಿ.
ತೃತೀಯ ಬಹುಮಾನವನ್ನ ಪಡ್ಕೊಂಡಿದ್ದಾರೆ ಜೋಡೆತ್ತು ಸಂಖ್ಯೆ ನಾಲ್ಕು ಕೌಶಿಕ್ ನಾಯ್ಡು ಹಿರಿಯೂರು. ದೊಡ್ಡ ಚಪ್ಪಾಳೆಯೊಂದಿಗೆ.
ಜೋಡೆತ್ತು ಸಂಖ್ಯೆ ನಾಲ್ಕು.
ಇಲ್ಲಿ ನೋಡಿ ಸರ್, ಈ ಕಡೆ.
ಅತ್ಯುತ್ತಮವಾದ Hallikar ತಳಿ ನೋಡಿ, ಅಲ್ಲಿ ಚೆನ್ನಾಗಿದ್ದಾವೆ. ನಾಲ್ಕನೇ ಪ್ರೈಸ್ ಆಗಿದೆ.
ದ್ವಿತೀಯ ಬಹುಮಾನವನ್ನ ಪಡ್ಕೊಂಡಿದ್ದಾರೆ ಸಂಖ್ಯೆ ಅರವತ್ತಾರು ಜಿ ಪಿ ಕಲ್ಲೇಶ್ ಗೋಡಬ್ನಾಳು. ಇವ್ರು ಬಂದು ಬಹುಮಾನವನ್ನು ಪಡೆಯಬೇಕು ಅಂತ ಕೋರ್ಕೊಂತೀವಿ.
ಬನ್ನಿ ಬನ್ನಿ ಬನ್ನಿ.
ಸಂಖ್ಯೆ ಅರವತ್ತಾರು.
ಬರ್ರಿ, ನೀವು ಬರ್ರಿ.
ಮೊದಲ ಬಹುಮಾನವನ್ನ ಪಡ್ಕೊಂಡಿದ್ದಾರೆ ಸಂಖ್ಯೆ ನೂರ ಹನ್ನೆರಡು. ಅವ್ರ ಹೆಸರು ವಿನಯ್ ಕುಮಾರ್ ಐಮಂಗ್ಲ. ಇವ್ರು ಬರ್ಬೇಕು ಅಂತ ಕೇಳ್ಕೊಂತೀವಿ.
ನೋಡಿ.
ಬೇಡ ಬೇಡ, ಫೋಟೋ ಹೊಡ್ಕ
ಸ್ನೇಹಿತರೆ ನಮಸ್ಕಾರ. ಇವತ್ತು ಚಿತ್ರದುರ್ಗ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಏನ್ ಜೋಡೆತ್ತು ಪ್ರದರ್ಶನ ಇದೆ, ಐಮಂಗಳ ಐಮಂಗಳ ಗ್ರಾಮದ ಎತ್ತುಗಳು ಜೋಡೆತ್ತು ಪ್ರದರ್ಶನದಲ್ಲಿ ಮ- ಪ್ರಥಮ ಬಹುಮಾನ ತಗೊಂಡಿದ್ದಾವೆ. ರೈತರಿದ್ದಾರೆ, ಅವ್ರ ಕಡೆಯಿಂದ ನಾನು ಮಾಹಿತಿ ತಗೊಂತೀನಿ. ಅಣ್ಣ ನಮಸ್ಕಾರ.
ಸರ್. ನಮಸ್ತೆ ಸರ್, ವಿನಯ್ ಕುಮಾರ್, ಐಮಂಗಳ.
ಹಾ, ನಿಮ್ಮ ಹೆಸರಣ್ಣ? ಹಾ ಓಕೆ ಅಣ್ಣ, ಎಷ್ಟು ವರ್ಷದಿಂದ ಹೋರಿ ಸಾಕ್ತಾ ಇದೀರಾ? ಈ ಎತ್ತು ನಿಮ್ಮ ಹತ್ರ ಬಂದು ಎಷ್ಟು ದಿವಸ ಆಯ್ತು ತಗೊಂಡು? ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಾವು ತಗೊಂಬಂದ್ಬಿಟ್ಟು ಒಂದೂವರೆ ವರ್ಷ ಆಯ್ತು.
ಓಕೆ
ನಾವು ರೈತರು ಕೆಲಸ ಮಾಡೋದು
ಓಕೆ ಅಣ್ಣ, ನೀವು ತಗೊಂಡಾಗ ಏನ್ ರೇಟಿಗೆ ತಂದಿದ್ರಿ, ಈಗ ಏನ್ ರೇಟಿಗೆ ಕೇಳ್ತಾರೆ ಇವತ್ತು?
ಸರ್. ಈಗ ರೇಟ್ ಎಲ್ಲ ನಾವು ಕೊಡೋಕೆ ಮನ್ಸುನು ಇಲ್ಲ, ಯಾಕಂದ್ರೆ ನಮ್ಮ ಹತ್ರ ಕೆಲಸ ಚೆನ್ನಾಗಿ ಆಗ್ತಾ ಇದೆ. ನಾವು ಮೂರು ಎಂಬತ್ತಕ್ಕೆ ತಂದಿದ್ವಿ.
ಹಾ ಓಕೆ ಹಾ ಓಕೆ, ಇದು ಯಾವ ತಳಿ ಅಣ್ಣ?
ಇದು Hallikar ಬಂದ್ಬಿಟ್ಟು
ಓಕೆ ಅಣ್ಣ, ಇದು ನೀವೆಲ್ಲ ಇದ್ರ ಮೇಂಟೆನೆನ್ಸ್ ನೋಡ್ಕೊಳ್ಳೋದು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್. ಏನಿಲ್ಲ, ನ್ಯಾಚುರಲ್ ಮೇಂಟೆನೆನ್ಸ್, ಮಾಮೂಲಿ ರಾಗಿ ಕಡ್ಡಿ, ಬಿಳಿಜೋಳ ಸೆಪ್ಪೆ, ಮೇವು ಮೇವು ಕೊಡ್ತೀವಿ.
ಹಾ ಓಕೆ ಓಕೆ
ಇನ್ನೇನು ಹಿಂಡಿ ಅಂದ್ರೆ ಮೆಕ್ಕೆಜೋಳದ ಹಿಟ್ಟು, ಶೇಂಗಾ ಹಿಂಡಿ, ಎರಡು ಐಟಮ್ ಕೊಡೋದು.
ಓಕೆ ನಿಮ್ದು ಎಷ್ಟು ಎಕರೆ ಜಮೀನಿದೆ ಅಣ್ಣ?
ನಮ್ದೊಂದು ಮೂವತ್ತು ಎಕರೆ ಇದೆ.
ನಿಮ್ ಕಡೆ ಎಲ್ಲ ಯಾವ ತರನೆಲ್ಲ ಈ ಎತ್ತುಗಳು ಬೇಸಾಯದಲ್ಲಿ ಯಾವ ತರ ಕೆಲಸ ಮಾಡ್ತವೆ? ಉಳುಮೆ ಎಲ್ಲ ಆಗಿರ್ಬೋದು, ಬೇಸಾಯದ ಕೆಲಸ.
ಈ ಕಡೆ ಈ ತರ ಎತ್ತು ನಮ್ಮೂರ್ ಕಡೆ ಯಾರು ಕಟ್ಟಿಲ್ಲ, ಕಟ್ತಿರೋ ನಾನು ಒಬ್ನೇನೆ.
ಓಕೆ ಹಾ ಹಾ
ನನಗೆ ಇದ್ರ ಮೇಲೆ ಲೈಕ್ ಐತೆ, ಆಸೆ ಇರೋದ್ರಿಂದ ನಾನ್ ತಂದು ಕಟ್ಕೊಂಡು ಉಳುಮೆ ಮಾಡ್ತಾ ಇದ್ದೀನಿ.
ಓಕೆ, ನಮ್ ಚಿತ್ರದುರ್ಗ ಭಾಗದಲ್ಲಿ ಈ ತರ Hallikar ತಳಿ ಸ್ವಲ್ಪ ಕಮ್ಮಿ ಅಂತ ನೀವ್ ಹೇಳೋದು.
ಹೌದೌದು, ಕಮ್ಮಿನೇ.
ಓಕೆ, ಇಲ್ಲೇನ್ ಅಮೃತ್ ಮಹಲ್ ಲೋಕಲ್ ವೆರೈಟಿ ಇರುತ್ತೆ, ಅದೇ ರನ್ ಆಗುತ್ತೆ.
ಹಾ ಹೌದು
ನೀವು ನಿಮ್ಮ ಒಂದು ಫ್ಯಾಷನ್ ಖುಷಿ ಅಥವಾ ಉತ್ಸಾಹ ಇರೋದ್ರಿಂದ ನೀವು ಮಾಡ್ತಾ ಇರೋದು.
ಹೌದು.
ಓಕೆ, ಇವತ್ತು ಮೊದಲನೇ ಬಹುಮಾನ ಬಂದಿದೆ, ನಿಮ್ಗೆ ಏನ್ ಅನ್ಸುತ್ತೆ ಮತ್ತೆ ಕೊನೆಯದಾಗ ಏನ್ ಹೇಳ್ತೀರಾ?
ಇಲ್ಲ, ಖುಷಿ ಆಗಿದೆ.
ಓಕೆ
ಸುಮ್ನೆ ಯಾವಾಗ್ಲೋ ತಂದು ಕಟ್ಕೊಂಡು ಏ ನಾನು ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತ ಹೇಳಿ ಬಿಲ್ಡಪ್ ಕೊಟ್ಕೊಳೋ ಜನ ಜಾಸ್ತಿ.
ಓಕೆ ಹ್ಮ್ ಹ್ಮ್
ಬಟ್ ಹಗಲು ರಾತ್ರಿ ಅವುಗಳು ಸೇವೆ ಮಾಡ್ಬೇಕು, ಹೊಲ ಮನೆ ಬದುಕು ಮಾಡ್ಕೊಂಡು ನಿಲ್ಲಿಸ್ಕೊಂಡು ಆಮೇಲೆ ಹೇಳ್ಬೇಕು ನಾನು ಕಟ್ ಸಾಕಿದ್ದೆ ಅಂತ.
ಹ್ಮ್ ಹ್ಮ್ ಹಾ ಓಕೆ ಅಣ್ಣ, ಇದು ತಳಿ ಯಾವ ತರ ಅಂದ್ರೆ ಸ್ವಲ್ಪ ಅದ್ ನೀವೇ ಹಿಡ್ದಾಡ್ಬೇಕಾ ಅಥವಾ ಬೇರೆ ಯಾರು ಮನೇಲಿ ಯಾರು ಮುಟ್ಬೋದಾ?
ಇಲ್ಲ, ಮನೆಯವ್ರು ಎಲ್ಲರೂ ಮುಟ್ತಾರೆ ಎಲ್ಲ.
ರ್ಯಾಶ್ ಆಗಿ ಇದು ಮಾಡೋದೆಲ್ಲ ಏನ್ ಮಾಡಲ್ಲ?
ಅಕಸ್ಮಾತ್ ನಾನು ಇಲ್ಲ ಇಲ್ಲ ರ್ಯಾಶ್ ಏನಿಲ್ಲ. ನಾನಿಲ್ಲ ಅಂದ್ರೆ ನನ್ನ ತಮ್ಮನು ಹಿಡ್ದಾಡ್ತಾನೆ. ಈಗ ಇಲ್ಲಿದ್ದ ಎಲ್ಲ ಹೋಗೋದಾನೆ.
ಹಾ ಹಾ ಓಕೆ, ಮತ್ತೆ ಕೊನೆಯದಾಗಿ ಏನಾದ್ರು ಹೇಳ್ತೀರಣ್ಣ?
ಇಲ್ಲ ಅಣ್ಣ, ಏನಿಲ್ಲ.
ಓಕೆ ಅಣ್ಣ, ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಿಮ್ಗೆ ಒಳ್ಳೇದಾಗ್ಲಿ, ಧನ್ಯವಾದಗಳು, ನಮಸ್ಕಾರ.
thanks ಅಣ್ಣ.